ಕಾರವಾರ ತಾಲೂಕಿನ ಚೆಂಡಿಯಾ ಗ್ರಾಮದಲ್ಲಿ ಪಾಪ್ಯುಲರ್ ನ್ಯೂ ಇಂಗ್ಲಿಷ್ ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಹಣ ಸಂಗ್ರಹಿಸಿ ನಿರ್ಮಿಸಿದ ಅಮೃತ ಮಹೋತ್ಸವ ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮ ಆಗಸ್ಟ್ ಹದಿನಾಲ್ಕರಂದು ನಡೆಯಲಿದೆ ಎಂದು ಅಮೃತ ಮಹೋತ್ಸವ ಕಮಿಟಿ ಅಧ್ಯಕ್ಷ ಕೃಷ್ಣಾನಂದ್ ಬಾಂದೇಕರ್ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಮಂಗಳವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಎರಡು ವರ್ಷಗಳ ಹಿಂದೆ ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಸೇರಿ ಅಮೃತ ಮಹೋತ್ಸವ ಕಾರ್ಯಕ್ರಮ ಮಾಡಿದ್ದೆವು. ಈ ಸಂದರ್ಭದಲ್ಲಿ ಹಳೆಯ ವಿದ್ಯಾರ್ಥಿಗಳು ಶಾಲೆಗೆ ಕೊಠಡಿ ನಿರ್ಮಿಸಲು ನಿರ್ಧರಿಸಿದ್ದೆವು. ಸುಮಾರು ಇಪ್ಪತ್ಮೂರು ಲಕ್ಷ ರೂಪಾಯಿ ಹಣ ಸಂಗ್ರಹಿಸಿ ಕಟ್ಟಡ ನಿರ್ಮಿಸಿದ್ದು, ಆಗಸ್ಟ್ ಹದಿನಾಲ್ಕರಂದು ಉದ್ಘಾಟನೆ ಮಾಡಲಿದ್ದೇವೆ. ಕಾರ್ಯಕ್ರಮದಲ್ಲಿ ಕಟ್ಟಡವನ್ನ ಶಾಲೆಯ ನಿವೃತ್ತ ಮುಖ್ಯಾಧ್ಯಾಪಕಿ ಉಷಾ ಕೇಣಿ ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಯಾಗಿ ಶಾಸಕ ಸತೀಶ್ ಸೈಲ್, ಮಾಜಿ ಶಾಸಕಿ ರೂಪಾಲಿ ನಾಯ್ಕ್, ವಿಧಾನ ಪರಿಷತ್ ಸದಸ್ಯರಾದ ಗಣಪತಿ ಉಳ್ವೇಕರ್, ಡಿಡಿಪಿಐ ಲತಾ ನಾಯಕ್, ಬಿಇಒ ಉಮೇಶ್ ನಾಯಕ್ ಆಗಮಿಸಲಿದ್ದಾರೆ ಎಂದರು. ಚಂಡಿಯಾದ ಈ ಶಾಲೆಯು ಕನ್ನಡ ಮಾಧ್ಯಮ ಶಾಲೆಯಾಗಿದ್ದು, ಕಾರವಾರದ ಗ್ರಾಮೀಣ ಭಾಗಗಳಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಬಹುದೊಡ್ಡ ಕೊಡುಗೆ ನೀಡಿದೆ. ಗ್ರಾಮೀಣ ಭಾಗದಲ್ಲಿ ಕನ್ನಡ ಉಳಿಯಲು ಈ ಶಾಲೆಯ ಕೊಡುಗೆ ಅಪಾರವಾಗಿದೆ. ಈ ಕೊಠಡಿಯಲ್ಲಿ ಮಕ್ಕಳಿಗೆ ನೌಕಾದಳದ ಕೆಲಸಕ್ಕೆ ತೆರಳಲು ಸಹಾಯಕಾರಿಯಾಗುವಂತೆ ತಾಂತ್ರಿಕ ತರಬೇತಿ ನೀಡಲು ಚಿಂತನೆ ನಡೆಸಿದ್ದೇವೆ ಎಂದರು.
ಅದರ ಪರವಾಗಿ the ಚೆಂಡಿಯಾ ಗ್ರೂಪ್ ಎಜುಕೇಶನ್ ಸೊಸೈಟಿ ಆ, ಆಡಳಿತ ಮಂ- ಮಂಡಳಿ ಸದಸ್ಯರು ಹಾಗೂ ಅಮೃತ ಮಹೋತ್ಸವ ಕಮಿಟಿಯ ಸದಸ್ಯರು ನಾವು ಆ, ಹಾಗೂ ಹಳೆ ವಿದ್ಯಾರ್ಥಿಗಳು ಎಲ್ಲ ಸೇರಿ ನಿಮ್ಮ ಮುಂದೆ ಆ, ನಿಮಗೆ ಆ, ಗೊತ್ತಿದೆ, ನೀವೆಲ್ಲ ಮೀಡಿಯಾದಲ್ಲಿ ಕವರ್ ಕೂಡ ಮಾಡಿದಿರಿ. ಆ, ಎರಡು ವರ್ಷಗಳ ಹಿಂದೆ, ಅಂದ್ರೆ ಇಪ್ಪತ್ತ್ ಮೂರರಲ್ಲಿ, ಮೇ ತಿಂಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾವು ಅಮೃತ ಮಹೋತ್ಸವ ಆಚರಣೆಯನ್ನ ಮಾಡಿದ್ವಿ. ಬಿ ಎನ್ ಎಸ್ ಸ್ಕೂಲ್ ಚೆಂಡಿಯದ್ದು ಆಚರಣೆ ಮಾಡಿ ಹಳೆ ಎಲ್ಲ ಹಳೆ ವಿದ್ಯಾರ್ಥಿಗಳಿಂದ ನಾವು ಆ, ಒಂದು ಕಟ್ಟಡ ಕಟ್ಟುವ ಒಂದು ಯೋಜನೆಯನ್ನ ಮುಂದಿಟ್ಟು ಹಣ ಸಂಗ್ರಹಣೆ ಮಾಡಿದ್ವಿ. ಅದು ಸುಮಾರು ಒಂದು ಇಪ್ಪತ್ಮೂರು ಲಕ್ಷ ನಮಗೆ ಕಲೆಕ್ಷನ್ ಆಯಿತು. ಆ ಹಣನ ಇಟ್ಕೊಂಡು ನಾವು ಮೂರು ಕೊಠಡಿಗಳನ್ನ ಕಟ್ಟಿದ್ದೇವೆ. ಆ, ಕಟ್ಟಿ ಅದನ್ನ ಆಗಸ್ಟ್ ಹದಿನಾಲ್ಕರನ್ನ ಹದಿನಾಲ್ಕು ಹದಿನಾಲ್ಕರಂದು ಉದ್ಘಾಟನೆ ಮಾಡುವ ಒಂದು ಯೋಜನೆಯನ್ನ ಇಟ್ಕೊಂಡಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಸಂಸ್ಥೆಯ ಮುಖ್ಯಸ್ಥ ವೆಂಕಟರಾಯ ಪೆಡ್ನೇಕರ್, ಸತೀಶ್ ಪೆಡ್ನೇಕರ್, ಸತೀಶ್ ಗಾಂವ್ಕರ್, ಅಜಯ್ ಸಾವ್ಕರ್ ಹಾಗೂ ಇತರರು ಉಪಸ್ಥಿತರಿದ್ದರು. Canara plus news, Karwar.